ಸಾಕ್ಷರತಾ ಕೇಂದ್ರ ಸಲಹೆಗಾತಿ. ಆ, ನಾವು ಜುಲೈ ಒಂದನೇ ತಾರೀಕಿಂದ ಹಿಡಿದು ಜು- ಜುಲೈ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಸೆಪ್ಟೆಂಬರ್ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರೆಗೂ ಒಂದು ಸ್ಯಾಚುರೇಷನ್ ಕ್ಯಾಂಪ್ನ ಕೋಲಾರಾದ್ಯಂತ ಹಮ್ಮಿಕೊಂಡಿದ್ದೀವಿ. ಇವತ್ತು ದೇವರಾಯ ಸಮುದ್ರ ಪಂಚಾಯತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಒಂದು ಕ್ಲೈಮ್ ಕೂಡ ಕೊಟ್ಟಿದ್ದೀವಿ. ಇಲ್ಲೊಬ್ರು ವಾಟರ್ ಮ್ಯಾನ್ ತೀರ್ಕೊಂಡಿದ್ರು. ಅವ್ರ ವೈಫ್ಗೆ ಆಶಾರಾಣಿ ಅವರಿಗೆ ಎರಡು ಲಕ್ಷ ರೂಪಾಯಿ ಅಮೌಂಟ್ ಬಂದಿದೆ. ಅವ್ರಿಗೂ ಚೆಕ್ ವಿತರಣೆ ಕೂಡ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಮಲ್ಲಾಯಕ್ನಹಳ್ಳಿಯಲ್ಲಿ ಕೂಡ ಇತ್ತು, ಅಲ್ಲಿ ಒಂದೆರಡು ಚೆಕ್ ವಿತರಣೆ ಮಾಡಿ ಬಂದಿದ್ದೀವಿ. ಇದು ಏನಂದ್ರೆ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಸ್ಕೀಮ್ ಬಂದಿದೆ. ಪ್ರತಿಯೊಬ್ಬರು ಎನ್ರೋಲ್ಮೆಂಟ್ ಮಾಡ್ಕೋಬೇಕಂತ ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಕೋಲಾರ ವತಿಯಿಂದ ನಾವು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಕೋಲಾರಾದ್ಯಂತ ಎಷ್ಟು ಬ್ಯಾಂಕ್ ಇದೆಯೋ ಎಲ್ಲ ಬ್ಯಾಂಕು ನಮ್ಮ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ನ ಎಲ್ ಡಿ ಎಂ ಅವರು ಶ್ರೀಯುತ ಮಹದೇವ್ ಎಸ್ ಜೋಶಿ ಸರ್ ಅವರ ಆ, ಆ, ಸಹಕಾರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಎನ್ರೋಲ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸರ್ ಬಂದಾಗಿಂದ ಕೂಡ, ನಮ್ಮ ಸರ್ ಇದು ಹತ್ತನೇ ಕ್ಲೈಮ್ಗೆ ಬಂದಿದ್ದಾರೆ. ಸರ್ ಬಂದಾಗಿಂದ ಕ್ಲೈಮ್ಸ್ ಕೂಡ ಅಷ್ಟೇ ಫಾಸ್ಟ್ ಆಗಿ ನಮ್ಮ ಮುಳಬಾಗಿಲ್ದು ಬರ್ತಾ ಇದ್ದಾವೆ ಎಲ್ರಿಗೂ. ಯಾಕಂದ್ರೆ ಇದು ಒಂದು ಚಿಕ್ಕ ಅಮೌಂಟ್ ನಾನ್ನೂರ ಮೂವತ್ತಾರು ರೂಪಾಯಿ ಮಾಡಿಸ್ಕೊಂಡ್ರೆ, ಅವ್ರು ತೀರ್ ತೀರ್ಕೊಂಡ್ರೆ ಅವ್ರ ನಾಮಿನಿಗೆ ಎರಡು ಲಕ್ಷ ರೂಪಾಯಿ ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಅವ್ರು ಒಂದು ಹತ್ತು ವರ್ಷ ಕಟ್ಟಿದ್ರು ನಾಲ್ಕು ಸಾವಿರದ ಚಿಲ್ಲರೆ ಆಗುತ್ತೆ. ಎಲ್ ಐ ಸಿ ಪಾಲಿಸಿ ತಗೋಬೇಕಂದ್ರೆ ತುಂಬಾ ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಆಗುತ್ತೆ. ಅಷ್ಟೊಂದು ಅಮೌಂಟ್ ಕೊಟ್ಟು ತಗೊಳೋದಕ್ಕೆ ಆಗೋದಿಲ್ಲ. ಅದರಿಂದ ಒಂದು ಸಣ್ಣ ಅಮೌಂಟಲ್ಲಿ ಅವ್ರು ಸ್ಟಾರ್ಟ್ ಮಾಡಿದ್ರೆ, ಇವತ್ತು ವಾಟರ್ ಮ್ಯಾನ್ಗೆ ಅವ್ರ ಮನೆಯಲ್ಲಿ ಸೋರ್ಸೇ ಇಲ್ಲ. ಅವ್ರು ವಾಟರ್ ಮ್ಯಾನ್ ಕೆಲಸ ಮಾಡ್ತಾಯಿದ್ರು, ಒಂದು ಹತ್ತು ಸಾವಿರ ಸಂಬಳ ಬರ್ತಾ ಇತ್ತು ಅಷ್ಟೇ. ಅವ್ರಿಗೇನು ಇವಾಗ ಡೆತ್ ಆದರೆ ಗೌರ್ಮೆಂಟಿಂದನೂ ಏನೂ ಬರೋದಿಲ್ಲ. ಆದರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ ಅಮೌಂಟ್ ಬಂದಿದೆ. ಅವರ ಹೆಂಡತಿ ಆಶಾ ಅವ್ರುಗಳು ತುಂಬ ಖುಷಿ ಪಟ್ಟಿದ್ದಾರೆ. ಯಾಕಂದ್ರೆ ಸತ್ತಿರೋರು ನಾವು ತಗೊಂಬರೋದಕ್ಕೆ ಆಗಲ್ಲ. ಅವ್ರು ಈ ಥರ ಇನ್ಸೂರೆನ್ಸ್ ಮಾಡಿಸಿದ್ರೆ ಅವ್ರಿಗೆ ಉಪಯೋಗ ಆಗುತ್ತೆ. ನಾವು ಇವಾಗ ಇವತ್ತಿದ್ದವ್ರು ನಾಳೆ ಇರೋದಿಲ್ಲ. ಯಾಕಂದರೆ ನಾವು ಯಾವಾಗ ನಮ್ಮ ಸಾವು ಬರುತ್ತೋ ಗೊತ್ತಿಲ್ಲ. ಅದನ್ನ ಎಲ್ಲರೂ ಮಾಡಿಸ್ಕೊಳ್ಳಿ. ಮುಳಬಾಗಿಲಾದ್ಯಂತ ನಮ್ಮ ಬ್ಯಾಂಕ್ ಮ್ಯಾನೇಜರ್ಸ್ ಎಲ್ಲರೂ ಎನ್ರೋಲ್ಮೆಂಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಕ್ಲೈಮ್ಗೂ ಕಳಿಸ್ತಾ ಇದ್ದಾರೆ. ಎಲ್ಲರೂ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನಾ ಮತ್ತು ಸುರಕ್ಷಾ ಯೋಜನೆ ಮಾಡಿಸ್ಕೊತಿದ್ದೀರಿ. ಮಾಡಿಸೋದ್ರ ಜೊತೆಗೆ ದಯವಿಟ್ಟು ನಾಮಿನಿ ನಾಮಿನೇಷನ್ ಕೂಡ ಮಾಡಿ. ಯಾಕೆಂದರೆ ನಿಮ್ಮ ನಂತರದ ದುಡ್ಡನ್ನು ಯಾರಿಗೆ ನಾವು ಕೊಡಬೇಕು ಅನ್ನೋದು ಅದ್ರಲ್ಲಿ ಕ್ಲಿಯರ್ ಆಗುತ್ತೆ. ಅದೇ ರೀತಿ ನೀವು ಬ್ಯಾಂಕ್ ಖಾತೆಯಲ್ಲಿ ಇರುವಂಥ ಯಾವುದೇ ಎಂಥದೇ ಅಕೌಂಟ್ಗಳು, ಡಿಪಾಸಿಟ್ ಇರ್ಬೋದು, ಸೇವಿಂಗ್ಸ್ ಖಾತೆ ಇರ್ಬೋದು, ಅದಕ್ಕೂ ಕೂಡ ನಾಮಿನೇಷನ್ ಮಾಡಿ. ನಾಮಿನೇಷನ್ ಮಾಡಿದರೆ, ಮುಂಚೆ ನಾಮಿನೇಷನ್ ಒಂದೇ ಇತ್ತು, ಭಾರತ ಸರ್ಕಾರದಲ್ಲಿ ಒಂದೇ ನಾಮಿನೇಷನ್ ಮಾಡ್ಬೋದಿತ್ತು. ಈಗ ನಾಮಿನೇಷನ್ ನಾಲ್ಕು ಮಾಡಿದ್ದಾರೆ. ನೀವು ಮುಂಚೆ ಡಿಸೈಡ್ ಮಾಡ್ಕೋಬೋದು, ನನ್ನ ನಂತರದ ದುಡ್ಡು ಯಾರಿಗೆ ಹೋಗಬೇಕು, ಯಾವ ಭಾಗದಲ್ಲಿ ಹೋಗಬೇಕು ಅಂತ. ಯಾರ ಮಗಳಿಗೆ ಹತ್ತು ಪರ್ಸೆಂಟು, ಮಗ ಹೆಣ್ಮಗುಗೆ ಇಪ್ಪತ್ತು ಪರ್ಸೆಂಟು, ಹೆಂಡ್ತಿಗೆ ಮೂವತ್ತು ಪರ್ಸೆಂಟು, ಅಥವಾ ನನ್ನ ತಂದೆ ತಾಯಿಗೆ ಐದು ಪರ್ಸೆಂಟು, ಆ ಥರ ನಿಮ್ಮ ದುಡ್ಡನ್ನು ನೀವು ಮುಂಚಿತವಾಗಿ ಹಂಚದೆ ಬಿಟ್ಟು ಆ ರೇಷೋದಲ್ಲಿ ನೀವು ನಾಲ್ಕು ಜನಕ್ಕೆ ನಾಮಿನೇಷನ್ ದುಡ್ಡನ್ನು ಕೊಡ್ಬೋದು. ದಯವಿಟ್ಟು ಎಲ್ಲರೂ ನಾಮಿನೇಷನ್ ಮಾಡಿಸ್ಕೊಳ್ಳಿ. ಧನ್ಯವಾದಗಳು.
ಆ, ನಾನು ಬ್ಯಾಂಕ್ ಆಫ್ ಬರೋಡಾ ರೀಜನಲ್ ಆಫೀಸಿಂದ ಫೈನಾನ್ಷಿಯಲ್ ಇನ್ಕ್ಲೂಷನ್ ಮ್ಯಾನೇಜರು. ಇಲ್ಲಿ ನಮ್ಮ ಬ್ಯಾಂಕ್ ಆಫ್ ಬರೋಡಾ ದೇವರಾಯ ಸಮುದ್ರದಲ್ಲಿ ದೇವರಾಯ ಸಮುದ್ರದ ಗ್ರಾಹಕರೊಬ್ಬರು ಕೆ ಶಿವಣ್ಣ ಅಂತ ಹೇಳ್ಬಿಟ್ಟು, ಸುಮಾರು ಅವರಿಗೆ ಒಂದು ಆ, ಈ P M J J B Y Pradhan Mantri Jeevan Jyoti Bima ಯೋಜನಾದಲ್ಲಿ ಅವರು ವಿಮೆಯನ್ನು ತೊಗೊಂಡಿದ್ರು ನಾನ್ನೂರ ಮೂವತ್ತಾರು ರೂಪಾಯಿ ಕಟ್ಟಿ. ಆಗ ಒಂದು ಜೂನ್ ತಿಂಗಳಲ್ಲಿ ಅವರ ಡೆತ್ ಆಯಿತು, ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅದು ನಮ್ಮ ಗಮನಕ್ಕೆ ಬಂತು ಜೂನ್ ತಿಂಗಳು ಕೊನೆಯಲ್ಲಿ. ಮತ್ತು ಅದು ಎರಡು ತಿಂಗಳಲ್ಲಿ ಅವರು ಮನೆಯವರು ಯಾರು ನಾಮಿನಿ ಇದ್ದರು, ಅವರ ವೈಫು ಆಶಾರಾಣಿ ಆಶಾರಾಣಿಯವರು, ಅವರು ಪಾಸ್ಬುಕ್ ತೊಗೊಂಬಂದು ನಮ್ಮ ಹತ್ರ ವಿಚಾರಿಸಿದಾಗ ನಾವು ಈ ಥರ ಇನ್ಶೂರೆನ್ಸ್ ಮಾಡಿಸಿದಾರೆ ಅವರು, ಎರಡು ಲಕ್ಷಕ್ಕೆ ಅವರು ಬೆನಿಫಿಟ್ ಸಿಗುತ್ತೆ ಅವ್ರಿಗೆ ಅಂತ ಹೇಳಿದ್ವಿ.
ಆಶಾರಾಣಿ.
ಮತ್ತು ಎರಡು ತಿಂಗಳಲ್ಲಿ ಅವ್ರಿಗೆ ಆ ವಿಮೆ ಮೊತ್ತ ಏನಿದೆ ಎರಡು ಲಕ್ಷ ಅವರ ಅಕೌಂಟ್ಗೆ ಜಮಾ ಮಾಡಿದ್ದೀವಿ. ಸೊ ಹೀಗಾಗಿ ಯಾವುದು ಅಡೆತಡೆ ಇಲ್ಲದೆ, ಏನೂ ಕಷ್ಟ ಇಲ್ಲದೆ ಎರಡು ತಿಂಗಳಲ್ಲಿ ಸರ್ಕಾರದಿಂದ ಅವ್ರಿಗೆ ಅಮೌಂಟ್ ತರಿಸ್ಕೊಟ್ಟಿದ್ದೀವಿ. ನಾವು ಬೇರೆ ಗ್ರಾಹಕರಿಗೆಲ್ಲ ಏನು ಕೇಳ್ಕೊತೀವಿ ಅಂತ ಹೇಳಿದ್ರೆ, ಇಷ್ಟು ಕಡಿಮೆ ಅಮೌಂಟಲ್ಲಿ ಇಪ್ಪತ್ತು ರೂಪಾಯಲ್ಲಿ, ಕೇವಲ ಇಪ್ಪತ್ತು ರೂಪಾಯಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಸ್ಕೀಮು ಎರಡು ಲಕ್ಷದ್ದು. ಮತ್ತು ಇನ್ನೊಂದು P M J J B ವೈಯಲ್ಲಿ ನಾನ್ನೂರ ಮೂವತ್ತಾರು ರೂಪಾಯಿಗೆ ಏನೇ ಸಹಜ ಸಾವಾದರೂ ಎರಡು ಲಕ್ಷ ರೂಪಾಯಿ ಪ್ರೀಮಿಯಂ ಬೆನಿಫಿಟ್ ಸಿಗುತ್ತೆ. ದಯವಿಟ್ಟು ಈ ಎರಡು ಸ್ಕೀಮು ಇಷ್ಟು ಕಡಿಮೆ ಅಮೌಂಟಲ್ಲಿ ಇಷ್ಟು ಬೆನಿಫಿಟ್ ಕೊಡುವಂಥ ಸ್ಕೀಮು ದಯವಿಟ್ಟು ನೀವು ಮಾಡಿಸ್ಕೊಳ್ಳಿ. ಯಾವುದೇ ನಿಮ್ಮ ಹತ್ರದ ಶಾಖೆಗೆ ಹೋಗಿ ಇದನ್ನು ಎನ್ರೋಲ್ ಮಾಡಿಸ್ಕೊಳ್ಳಿ.